ಇವತ್ತಿನ ವಿಷಯ, ಯಾಕೆ ನಾವು ಜೀವನದಲ್ಲಿ ಅಭಿವೃದ್ಧಿಯಾಗುತ್ತಿಲ್ಲ? ಸೊ ಸ್ನೇಹಿತರೆ, ಸಾಕಷ್ಟು ಜನರು ಯಾರ್ಯಾರು ಸ್ಥೂಲ ಸೂಕ್ಷ್ಮ ವಿದ್ಯೆಗಳನ್ನು ಕಲ್ತಿದ್ದಾರೆ, ಇವರೆಲ್ಲರೂ ಕೂಡ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹೇಳ್ತಾರೆ, ಕಲಿಸ್ಕೊಡ್ತಾರೆ. ಆದರೆ ನನ್ನ ಗುರುಗಳು ನನಗೆ ಕೊಟ್ಟಿರುವಂತಹ, ನೀಡಿರುವಂತಹ ಆಜ್ಞೆ ಏನು ಅಂದರೆ, ಜೀವನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳನ್ನು ಮಾತಾಡೋದಕ್ಕೆ. ಎಲ್ಲ ಶಾಸ್ತ್ರಗಳು ಮನುಷ್ಯನನ್ನು ಅಭಿವೃದ್ಧಿ ಸಮೃದ್ಧಿಯತ್ತ ಕೊಂಡೊಯ್ಯಬೇಕು. ಮನುಷ್ಯನನ್ನು ಮೂಲವಾಗಿ ಭಯದಿಂದ ಧೈರ್ಯದತ್ತ ಕೊಂಡೊಯ್ಯಬೇಕು. ನಕಾರಾತ್ಮಕತೆಯಿಂದ ಸಕಾರಾತ್ಮಕವಾಗಿ ಬೆಳೆಯೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಅಜ್ಞಾನದಿಂದ ಜ್ಞಾನದೆಡೆಗೆ, ದಡ್ಡತನದಿಂದ ಮೂರ್ಖತನದಿಂದ ಬುದ್ಧಿವಂತಿಕೆಯೆಡೆಗೆ, ಜಾಣ್ಮೆಯೆಡೆಗೆ ಸಾಗೋದಕ್ಕೆ ಎಲ್ಲ ಶಾಸ್ತ್ರಗಳು ಸಹಾಯ ಮಾಡಬೇಕು. ಆದರೆ ಕೆಲವೊಬ್ಬರು ಇದನ್ನು ತಿಳಿದೇ ಇದ್ದಂಥವ್ರು ಹೆದರ್ಸೋಕ್ಕೆ ಬೆದರ್ಸೋಕ್ಕೋಸ್ಕರ ಇಟ್ಕೊಂಡಿರ್ತಾರೆ. ದಯಮಾಡಿ ಆ ರೀತಿ ಮಾಡುವಂಥ ಅವಶ್ಯಕತೆ ಇಲ್ಲ. ಆದ್ದರಿಂದ ಜೀವನದ ಬಗ್ಗೆ ಹೆಚ್ಚಾಗಿ ವಿಚಾರಗಳನ್ನು ತಿಳಿಸ್ತಾ ಹೋಗ್ತೀನಿ. ಮನುಷ್ಯನಿಗೆ ಊಟ, ಬಟ್ಟೆ, ಸೂರು ಇದು ಬೇಸಿಕ್ ನೀಡ್ಸ್, ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಅತಿ ಮುಖ್ಯವಾಗಿ ಇದು ಬೇಕೇ ಬೇಕು. ಆದರೆ ಇದರ ಜೊತೆಗೆ ನಾವು ಆರೋಗ್ಯದಿಂದ, ತೃಪ್ತಿಯಿಂದ, ನೆಮ್ಮದಿಯಿಂದ ಬದುಕಬೇಕಾದ್ರೆ ನಮಗೆ ಬುದ್ಧಿವಂತಿಕೆ, ಜ್ಞಾನ ಕೂಡ ಅವಶ್ಯಕತೆ. ಲೌಕಿಕದ ಜ್ಞಾನದ ಜೊತೆಗೆ ಆಧ್ಯಾತ್ಮಿಕ ಜ್ಞಾನವೂ ಸಹ ಬಹಳ ಬಹಳ ನಮಗೆ ಸಹಾಯಕ್ಕೆ ಬರುತ್ತೆ. ಇವತ್ತು ಈ ರೀತಿ ನಾನು ಅನುಭವಿಸಿದ್ದನ್ನು, ನನ್ನ ಕಣ್ಣೆದುರಿಗೆ ನಡೆದಿರುವ ಘಟನೆಗಳನ್ನು, ಕೌನ್ಸ್ಲಿಂಗ್ಗೆ ಸಾಕಷ್ಟು ಜನ ಬರ್ತಾರೆ. ಅವರ ಒಂದು ಗುಣ ಸ್ವಭಾವಗಳು, ನಡೆ ನುಡಿ, ಅವರ ಒಂದು ವರ್ತನೆ ಹೇಗಿರುತ್ತೆ, ಯಾವುದನ್ನು ಸಮಸ್ಯೆ ಅಂತ ತಿಳ್ಕೊಂಡಿರ್ತಾರೆ. ಅದು ಸಮಸ್ಯೆ ಅಲ್ಲ, ಆದರೆ ಸಮಸ್ಯೆ ಅಂತ ತಿಳ್ಕೊಂಡಿರ್ತಾರೆ. ಈ ರೀತಿ ಸಾಕಷ್ಟು ಜನಗಳಿಗೆ ಅಜ್ಞಾನ ತುಂಬಿ ತುಳುಕ್ತಾ ಇದೆ. ಮೂರ್ಖತನ, ದಡ್ಡತನ ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿರ್ತಾರೆ. ಕಾರಣ ಏನು ಅಂದರೆ, ನನ್ನ ಒಂದು ವೈಯಕ್ತಿಕ ಅನುಭವ, ಅತ್ಯದ್ಭುತಗಳನ್ನು ನಾವು ನೋಡದೆ ಹೋದರೆ, ಕೇಳದೆ ಹೋದರೆ ನಾವು ಅತ್ಯದ್ಭುತವಾಗಿರೋದನ್ನು ರಚಿಸೋದಕ್ಕೆ ಸಾಧ್ಯವಾಗೋದಿಲ್ಲ, ನಿರ್ಮಿಸೋದಕ್ಕೆ ಖಂಡಿತವಾಗ್ಲೂ ಸಾಧ್ಯವಾಗೋದಿಲ್ಲ. ಆದ್ದರಿಂದ ಮೊದಲು ಅದ್ಭುತಗಳನ್ನು ತಿಳ್ಕೊಳ್ಬೇಕು. ಅದ್ಭುತಗಳು ತಿಳಿದೇ ಇದ್ದಾಗ ಈ ರೀತಿ ಅಜ್ಞಾನಗಳು, ದಡ್ಡತನ, ಮೂರ್ಖತನ ನಮ್ಮ ಜೀವನದಲ್ಲಿ ಮನಸ್ಥಿತಿ, ಪರಿಸ್ಥಿತಿಗಳನ್ನು ಆಟಾಡಿಸುತ್ತೆ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬೇಡಿ.
ಇದರಿಂದ ಮುಕ್ತಿ ಆಗಬೇಕು ಅಂದರೆ ಮೊದಲು ಮನುಷ್ಯನಿಗೆ ಸಾಂಗತ್ಯ ಅತ್ಯದ್ಭುತವಾಗಿರಬೇಕು. ನಿಮಗೆ ಮನುಷ್ಯರ ಸಾಂಗತ್ಯ ಇಷ್ಟವಾಗಲಿಲ್ಲ ಅಂತಂದರೆ ಪ್ರಾಣಿ ಪಕ್ಷಿಗಳ ಸಾಂಗತ್ಯವನ್ನು ಮಾಡಿ. ನಿಜವಾಗಲೂ ಪ್ರಾಣಿ ಪಕ್ಷಿಗಳು ಅತ್ಯದ್ಭುತವಾದಂಥ ದೈವ ಸ್ವರೂಪ. ಅವುಗಳಿಂದ ನಮಗೆ ಹೈಯೆಸ್ಟ್ ಬೆನಿಫಿಟ್ ಇದೆ. ಅಥವಾ ನಿಮಗೆ ಪ್ರಾಣಿ ಪಕ್ಷಿಗಳು ಕಂಡ್ರೆ ಭಯ ಆಗೋದಿಲ್ಲ ಅಂತಂದರೆ ಪುಸ್ತಕಗಳಿಗೆ ಶರಣಾಗಿ, ಪುಸ್ತಕಗಳನ್ನು ಆತ್ಮೀಯರನ್ನಾಗಿ ಮಾಡಿಕೊಳ್ಳಿ. ಡೆಫಿನೆಟ್ಲಿ ಪುಸ್ತಕಗಳು ನಿಮ್ಮ ಮನಮಸ್ತಿಷ್ಕವನ್ನು ಅಭಿವೃದ್ಧಿಗೊಳಿಸುತ್ತೆ, ಸಮೃದ್ಧಿಗೊಳಿಸುತ್ತೆ. ಸಾಹಿತ್ಯದ ಕಡೆ ಗಮನ ಕೊಡಿ. ನಿಮಗೆ ಧ್ಯಾನ ಮಾಡೋದಕ್ಕೆ ಇಷ್ಟ ಆಗಲಿಲ್ಲ ಅಂತಂದರೆ ಕಲೆ, ಸಾಹಿತ್ಯ, ಸಂಗೀತ, ನೃತ್ಯ ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಅಳವಡಿಸ್ಕೊಳ್ಳಿ. ಕಲಿತು ನೀವೇ ಹಾಡಿದ್ರೆ ಅಥವಾ ನೀವೇ ಬರೆದ್ರೆ, ನೀವೇ ನೃತ್ಯ ಮಾಡಿದ್ರೆ, ನೀವೇ ಕಲಾಕೃತಿಗಳನ್ನು ರಚಿಸಿದ್ರೆ ನಿಜವಾಗ್ಲೂ ಮೆಡಿಟೇಷನ್ ಮಾಡೋ ಅಗತ್ಯ ಇಲ್ಲ. ಯಾಕೆಂದರೆ ಈ ನಾಲ್ಕು ವಿದ್ಯೆಗಳು ನಿಮ್ಮ ಒಂದು ಕಾನ್ಸಂಟ್ರೇಷನನ್ನು ಹೆಚ್ಚಾಗಿ ಹೀರ್ಕೊಳ್ಳುತ್ತೆ, ಅಂದರೆ ಬಯಸುತ್ತೆ. ನೀವು ಕಾನ್ಸಂಟ್ರೇಷನ್ ಇಲ್ಲದೇ ಇದನ್ನು ಮಾಡೋದಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಇದನ್ನು ನೀವೆಲ್ಲರೂ ಮಾಡ್ತಾ ಹೋದರೆ ನಾನು ಹೇಳುವಂತಹ ವಿಚಾರಗಳು ನಿಮ್ಮೆಲ್ಲರಿಗೂ ತಿಳಿಯಾಗುತ್ತೆ, ತಿಳುವಳಿಕೆ ಬರುತ್ತೆ, ಅರಿವು ಮೂಡುತ್ತೆ. ಆದರೂ ಜೀವನದಲ್ಲಿ ಯಾಕೆ ನಾವು ಅಭಿವೃದ್ಧಿ ಆಗ್ತಾ ಇಲ್ಲ ಅಂದರೆ ನಮ್ಮ ದಡ್ಡತನದಿಂದ, ಮೂರ್ಖತನದಿಂದ, ನಮ್ಮ ಅಜ್ಞಾನದಿಂದ, ನಮ್ಮ ಅಹಂಕಾರದಿಂದ, ಕೋಪದಿಂದ ನಾವು ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯವಿಲ್ಲ. ಸ್ನೇಹಿತರೆ, ಮನೆಯಲ್ಲಿ ಈಗಿನ ಒಂದು ಯುಗದಲ್ಲಿ ಹೆಣ್ಣುಮಕ್ಕಳು ಕೂಡ ಕೆಲಸ ಮಾಡ್ತಾರೆ, ದುಡಿಯೋಕ್ಕೆ ಹೋಗ್ತಾರೆ. ಆದರೂ ಕೆಲವರು ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳು ಇವರ ಒಂದು ವರ್ತನೆ, ಕೆಲಸ ಮಾಡುವಂತಹ ಹೆಣ್ಣು ಮಕ್ಕಳಿಗೆ ಖಂಡಿತವಾಗ್ಲೂ ಹೇಳ್ತಾ ಇಲ್ಲ, ಮನೆಯಲ್ಲಿರುವಂತಹ ಹೆಣ್ಣು ಮಕ್ಕಳಿಗೆ ಹೇಳ್ತಾ ಇದ್ದೀನಿ. ದಯಮಾಡಿ ನಾನು ಹೇಳೋದನ್ನು ಅಪಾರ್ಥ ಮಾಡ್ಕೊಳ್ಬೇಡಿ, ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಪಡಿ, ಮನನ ಮಾಡಿ. ಈ ವಿಡಿಯೋನ 2-3 ಸಲ ನೋಡಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಸದಾ ಇರುತ್ತೆ. ನೀವು ಮಾಡಬೇಕಾಗಿರುವಂಥದ್ದೇನು ಅಂತಂದರೆ, ಮೊದಲಿಗೆ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ವಿತೌಟ್ ಲರ್ನಿಂಗ್ ನೋ ಅರ್ನಿಂಗ್ ಈ ಒಂದು ಸೂತ್ರವನ್ನು ಎಲ್ಲರೂ ತಿಳ್ಕೊಳ್ಳಿ. ನೀವು ಏನನ್ನೂ ಕಲಿದೇನೆ, ಏನನ್ನೂ ತಿಳಿದೇನೆ, ಏನನ್ನೂ ಮಾಡ್ದೇನೆ ಅಭಿವೃದ್ಧಿ ಸಮೃದ್ಧಿ ಆಗೋದಕ್ಕೆ ಸಾಧ್ಯವಾಗಲ್ಲ. First point. Second point, ಯಾರಿಗೆ ಆಲಸ್ಯ ಇದೆ, ಸೋಮಾರಿತನ ಇದೆ, ಜಡತ್ವ ಇದೆ, ಮುಂದೂಡುವಂತಹ ಒಂದು ದರಿದ್ರ ಹವ್ಯಾಸಗಳು, ಅಭ್ಯಾಸಗಳಿದೆ, ದುರಭ್ಯಾಸ, ಇಂಥವರು ಅಭಿವೃದ್ಧಿ ಸಮೃದ್ಧಿಗೊಳ್ಳೋದಿಲ್ಲ. ನಾಳೆ ಮಾಡೋಣ, ನಾಳಿದ್ದು ಮಾಡೋಣ ಅಂತ ಮುಂದೂಡುವಂತಹ ಒಂದು ಕೆಟ್ಟ ಹವ್ಯಾಸವನ್ನು ಮಾಡ್ಕೊಂಬಿಟ್ಟಿರ್ತಾರೆ. ದುರಭ್ಯಾಸ, ಹವ್ಯಾಸ ಅಲ್ಲ. ಸೊ ಇದರಿಂದ ಇವರು ಮುಂದೆ ಬೆಳೆಯೋದಕ್ಕೆ ಸಾಧ್ಯವಾಗೋದಿಲ್ಲ. ಮೂಲವಾಗಿ ಮನುಷ್ಯನಿಗೆ ಯಾಕೆ ಸಮಸ್ಯೆಗಳು ಬರ್ತವೆ, ಕಷ್ಟಗಳು, ತೊಂದರೆಗಳು, ಅಡೆತಡೆಗಳು, ಕುಂದುಕೊರತೆಗಳು ಯಾತಕ್ಕೆ ಬರ್ತವೆ ಅಂದರೆ, ಇವ್ರಿಗೆ ಯಾರ್ಯಾರಿಗೆ ಗುರಿ ಅನ್ನೋದಿಲ್ಲೋ ಜೀವನದಲ್ಲಿ, ಇಂಥವ್ರಿಗೆ ಖಂಡಿತವಾಗ್ಲೂ ಸಮಸ್ಯೆಗಳು, ಕಷ್ಟಗಳು, ತೊಂದರೆಗಳು ಕಟ್ಟಿಟ್ಟ ಬುತ್ತಿ. ನೀವು ಒಮ್ಮೆ ಗುರಿಯನ್ನು ನಿರ್ಧರಿಸಿ, ಇದು ಯಾವುದು ನಿಮ್ಮ ಹತ್ರ ಸುಳಿಯೋದಿಲ್ಲ. ಇದಿದ್ರೂ ಕೂಡ ನೀವು ಕೇರ್ ಮಾಡೋದಿಲ್ಲ, ಅದರ ಪಾಡಿಗೆ ಅದು ಬರ್ತದೆ, ಅದರ ಪಾಡಿಗೆ ಅದು ಹೋಗುತ್ತೆ. ಹೇಗೆ ಹಗಲು ರಾತ್ರಿಗಳು ಅದರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಗಡಿಯಾರ ಯಾರ ಮಾತು ಕೇಳಲ್ಲ, ಅದ್ರ ಪಾಡಿಗೆ ಸುತ್ತಾ ಇರುತ್ತೆ. ಗಡಿಯಾರ ನಿಂತ್ಕೊಳ್ಳೋದು ಒಂದೇ, ಶೆಲ್ ಬ್ಯಾಟ್ರಿ ಖಾಲಿ ಆದಾಗ ಅಥವಾ ಕೆಟ್ಟೋದಾಗ, ಇಲ್ಲ ಒಡೆದೋದಾಗ. ಬಾಕಿ ಸಮಯದಲ್ಲಿ ಖಂಡಿತವಾಗ್ಲೂ ಗಡಿಯಾರ ಅದರ ಕೆಲಸ ಮಾಡ್ತಾನೇ ಇರುತ್ತೆ. ಅದೇ ರೀತಿ ನೀವು ಗುರಿಯನ್ನು ನಿರ್ಧರಿಸ್ಬಿಟ್ರೆ ನಿಸರ್ಗ ಹೇಗೋ ನಿಮ್ಮನ್ನು ಆ ಗುರಿ ತಲುಪೋದಕ್ಕೆ ಸಹಾಯ ಮಾಡುತ್ತೆ. ಒಬ್ಬ ಏನನ್ನೋ ಮಾಡಿರ್ತಾನೆ, ಇನ್ನೊಬ್ಬ ಬಂದು ಅದನ್ನು ಉರುಳಿಸ್ತಾನೆ, ಅಥವಾ ಇನ್ನೊಬ್ಬಳು ಬಂದು ಅದನ್ನು ಉರುಳಿಸ್ತಾಳೆ, ತಿರ್ಗಾ ಮಾಡ್ತಾನೆ, ತಿರ್ಗಾ ಉರುಳಿಸ್ತಾಳೆ. ಈ ಥರ ಮಾಡಿ ಉರುಳಿಸಿ ಮಾಡಿ ಉರುಳಿಸೋದಕ್ಕಿಂತ ಇಬ್ಬರೂ ಸೇರಿ ಮಾಡೋದಕ್ಕೆ ಪ್ರಯತ್ನ ಪಡಿ, ಅಥವಾ 4 ಜನ ಸೇರಿ ಮಾಡೋದಕ್ಕೆ ಪ್ರಯತ್ನ ಪಡಿ, ಅಥವಾ ಇಡೀ ಕುಟುಂಬದವರೆಲ್ಲರೂ ಸೇರಿ ಪ್ರಯತ್ನ ಮಾಡಿ ನಿರ್ಮಾಣ ಮಾಡಿ. ಅದರಿಂದ ನೀವು ತೃಪ್ತಿಗೊಳ್ತೀರಾ, ಸಮಾಜಕ್ಕೂ ಕೂಡ ಅತ್ಯದ್ಭುತವಾದ ಕೊಡುಗೆಯನ್ನು ಕೊಡ್ತೀರಾ. ಮೊದಲು ನಿರ್ಮಿಸೋದನ್ನು ಕಲ್ತ್ಕೊಳ್ಬೇಕು, ಸೃಷ್ಟಿಸೋದನ್ನು ಕಲಿಸ್ಕೊಳ್ಬೇಕು, ರೂಪಾಂತರಣ ಮಾಡೋದನ್ನು ರೂಪಿಸ್ಕೊಳ್ಳೋದು, ಭವಿಷ್ಯವನ್ನು ರೂಪಿಸ್ಕೊಳ್ಳೋದನ್ನು ಕಲಿಬೇಕು. ಯಾರ್ಯಾರಿಗೆ ಈ ವಿಚಾರವಾಗಿ ನನಗೆ ಅರ್ಥ ಆಗ್ತಾ ಇಲ್ಲ, ನನಗೆ ಇನ್ನೊಂದು ಸ್ವಲ್ಪ ಆಳವಾಗಿ ಹೇಳ್ಕೊಡಿ ಅಂದರೆ, ಖಂಡಿತವಾಗಲೂ ಪ್ರತಿಯೊಬ್ಬರು ಆತ್ಮಸಮೃದ್ಧಿ ಯೋಗಕ್ಕೆ ಜಾಯ್ನ್ ಆಗಿ ಡೆಫಿನೆಟ್ಲಿ ಏನನ್ನು ಮಾಡಬಾರ್ದು, ಏನು ಮಾಡಬೇಕು, ಹೇಗೆ ಮಾಡಬೇಕು, ಇದೆಲ್ಲವನ್ನು ನಾನು ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ಕೊಡ್ತೀನಿ. ನನಗೆ ಹೇಳ್ಕೊಡೋದು ಅಂದರೆ ಬಹಳ ಇಷ್ಟ, ತಿಳಿಸೋದು ಅಂದರೆ ಬಹಳ ಇಷ್ಟ, ಕಲಿಸ್ಕೊಡೋದು ಅಂತಂದರೆ ನನಗೆ ಬಹಳ ಬಹಳ ಇಷ್ಟ. ಯಾರ್ಯಾರು ಕಲಿತೀರಾ, ಯಾರ್ಯಾರು ತಿಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀರಾ, ಮನಸ್ಸು ಬಿಚ್ಚಿ ಮುಕ್ತವಾಗಿ ಎಲ್ಲವನ್ನೂ ಹೇಳ್ಕೊಡ್ತೀನಿ. ಆತ್ಮಸಮೃದ್ಧಿ ಯೋಗ ಇಡೀ ಕರ್ನಾಟಕದ ಜನತೆಗೆ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಮೂಲ ಉದ್ದೇಶ, ನನ್ನ ಜೀವನದ ಗುರಿ ಅಂದ್ಕೊಳ್ಳಿ. ಎಷ್ಟೊಂದು ಕೋರ್ಸ್ಗಳಿದೆ, 108 ಕೋರ್ಸ್ಗಳಿದೆ. ಅದರಲ್ಲಿ ಆತ್ಮಸಮೃದ್ಧಿ ಯೋಗ ವೈಯಕ್ತಿಕವಾಗಿ, ಇದು ತೀರಾ ವೈಯಕ್ತಿಕ, ಪರ್ಸ್ನಲ್, ಇದ್ರ ಬಗ್ಗೆ ನಿಮಗೆ ಹೇಳ್ಕೊಡ್ತೀನಿ. ಯಾಕೆ ವೈಯಕ್ತಿಕ ಅಂತಂದರೆ, ಮನುಷ್ಯನಿಗೆ ಆತನ ವ್ಯಾಲ್ಯೂವೇ ಗೊತ್ತಿಲ್ಲ ಅವನಿಗೆ. ನಾನು ಏನು ಮಾಡ್ಬೋದು, ನಾನು ಹೇಗೆ ಮಾಡಬೇಕು, ಎಷ್ಟು ಮಾಡಬಹುದು, ನನ್ನ ಕೈಯಲ್ಲಿ ಏನೇನು ನನ್ನ ಪಾಸಿಬಿಲಿಟೀಸ್ ಇದೆ, ಕೆಪಾಸಿಟಿ ಎಷ್ಟಿದೆ, ಯೋಗ್ಯತೆ, ಅರ್ಹತೆ, ಸತ್ವ, ಮಹತ್ವವನ್ನು ಪ್ರತಿಯೊಬ್ಬರಿಗೂ ತಿಳಿಸ್ಕೊಡ್ತೀನಿ. ನೀವು ವ್ಯಾಲ್ಯೂಯಬಲ್ ಪರ್ಸನ್ ಆದರೆ ಡೆಫಿನೆಟ್ಲಿ ಸಮಾಜಕ್ಕೆ ನೀವೊಂದು ದೊಡ್ಡ ಆಸ್ತಿ, ಸಂಪತ್ತು.
ನಿಮ್ಮ ವ್ಯಾಲ್ಯೂವನ್ನು ನೀವು ಹೆಚ್ಚಿಸ್ಕೊಳ್ಳೋದಕ್ಕೆ ಕೆಲಸ ಮಾಡಲಿಲ್ಲ ಅಂದರೆ ನೀವು ಮಾಡೋ ಕೆಲಸ ಎಲ್ಲ ವ್ಯರ್ಥ. ಅಂದರೆ ಪ್ರಾಣಿ ಪಕ್ಷಿಗಳಿಗೆ ಸಮ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ತಪ್ಪು ಮಾಡಿದರೆ ದಯಮಾಡಿ ಕ್ಷಮಿಸಿ. ನನ್ನ ವೈಯಕ್ತಿಕ ಅನುಭವ, ಪ್ರಾಣಿ ಪಕ್ಷಿಗಳಿಗೆ ಸಮನಾಗಬೇಡಿ, ನೀವು ಜ್ಞಾನ ಇಟ್ಕೊಂಡು ಸದುಪಯೋಗ ಪಡಿಸ್ಕೊಳ್ಬೇಕು. ಆದ್ದರಿಂದ ಆತ್ಮಸಮೃದ್ಧಿ ಯೋಗ ಪ್ರತಿಯೊಬ್ಬರು ತಿಳ್ಕೊಳ್ಬೇಕು, ಪ್ರತಿಯೊಬ್ಬರು ಕಲ್ತ್ಕೊಳ್ಬೇಕು, ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕು.